ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my Shwetha Ram vlog ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನೀಗ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಷಾಢದ ಮೂರನೇ ಶುಕ್ರವಾರ ಆಗಿರೋದ್ರಿಂದ ನನ್ನ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಏನಕ್ಕಂದರೆ ನಾನು ಪ್ರತಿ ವಾರ ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಬರ್ತೀನಿ. ಹಾಗಾಗಿ ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೊರಟಿದ್ದೀನಿ, ಹೋಗೋಣ ಅಂತ ಹೇಳ್ಬಿಟ್ಟು. ಅಂದರೆ ಕೆಲವರು ಆಷಾಢ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಲಕ್ಷ್ಮಿ ಕೂರಿಸ್ಬಿಟ್ಟು ಪೂಜೆ ಮಾಡ್ತಾರೆ. ನಾನೇನು ಲಕ್ಷ್ಮೀನ ಸಪ್ರೇಟಾಗಿ ಏನು ಕೂರಿಸಿಲ್ಲ. ನಾವು ಮೊದ್ ಮುಂಚೆಯಿಂದನೇ ಕಳಸನ ಕೂರಿಸಿ ಪೂಜೆ ಮಾಡ್ತೀವಿ ಮನೇಲಿ ಯಾವಾಗ್ಲೂ. ಅದೇ ಕಳಸಕ್ಕೆ ಮನೇಲಿ ಪೂಜೆನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಬರ್ತೀನಿ, ದೀಪ ಹಚ್ಬಿಟ್ಟು ಹೋಗ್ತೀನಿ. ಕೆಲವರು ಯಾವ ಥರ ಅಂದರೆ ಬೆಲ್ಲದ ದೀಪ ಹಚ್ತಾರೆ, ಉಪ್ಪಿನ ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ ಅಂತಾರೆ. ಕೆಲವ್ರದ್ದು ಅವರವರ ನಂಬಿಕೆ, ಏನೇನು ನಡ್ಸ್ಕೊ ಬಂದಿದ್ದಾರೆ ಆ ಥರ ನಡೆಸ್ತಾರೆ. ಆದರೆ ನಾನು ನಿಂಬೆಹಣ್ಣು ದೀಪನೇ ಹಚ್ತಾ ಇದ್ದೀನಿ.
ಸಾಮಾನ್ಯವಾಗಿ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನಿಂಬೆಹಣ್ಣು ದೀಪನೇ ಹಚ್ಬಿಟ್ಟು ದೇವರಿಗೆ ಆರತಿ ಕೂಡ ಮಾಡ್ಕೋತೀನಿ. ಆರತಿ ಎಲ್ಲ ಮಾಡಿದ್ದಾಯಿತು. ಈಗ ದೀಪನ ಅಲ್ಲಿ ಇಟ್ಟು ಮಂಗಳಾರತಿ ಕೂಡ ಬರಬೇಕು. ನೋಡಿದ್ರಲ್ವ, ಮಂಗಳಾರತಿ ಎಲ್ಲ ಆಯಿತು. ದೇವಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಮೈಸೂರಲ್ಲೆಲ್ಲ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸ ಬಂದಾಗ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ಅಲಂಕಾರ ಮಾಡಿದ್ದಾರೆ ಅಂತ ಹಣ್ಣಿನಿಂದ. ನೋಡಿ ದೀಪ ಎಲ್ಲ ಹಚ್ಚಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೀಪ ಎಲ್ಲ ಅಂತ. ತುಂಬಾ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಮನೆ ಕೂಡ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೊರಗಡೆ ಕೂಡ ನಮಗೆ ಪ್ರಸಾದ ಕೂಡ ಸಿಕ್ತು. ಹಾಗೆ ಪ್ರಸಾದ ತಗೊಂಡು ಮನೆಗೆ ಕೂಡ ಬಂದ್ವಿ. ಹಾಗೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.